ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳು ಸುಮಾರು 15-20 ವರ್ಷಗಳಿಂದ halumata sanskriti ವೈಭವ ಕಾರ್ಯಕ್ರಮವನ್ನು ನಡೆಸಿಕೊಳ್ತಾ ಬಂದಿದ್ದಾರೆ. ಇವರ ಸಂಸ್ಕೃತಿ ವೈಭವ ಕರ್ನಾಟಕದಲ್ಲಿಯೇ ಮತ್ಯಾವ ಮಠಾಧೀಶರು ಮಠಗಳಲ್ಲಿ ಮಾಡಲಾರುವಂಥ ಕೆಲಸವನ್ನು ಈ ಸ್ವಾಮೀಜಿಗಳು ಮಾಡಿದ್ದಾರೆ. ಅವರು ನಿಜವಾಗಲೂ halumata dharma ಪ್ರಚಾರದ ಅತ್ಯುನ್ನತ ಶ್ರೇಷ್ಠ ಮತ್ತು ಪ್ರಚಾರಕರಾಗಿ ನಮ್ಮೆಲ್ಲರಿಗೂ ಇವತ್ತ ಕಾಣ್ತಾ ಇರೋದು ಬಹಳ ಸಂತೋಷದ ವಿಷಯ. ಧರ್ಮ ಬೆಳಿಬೇಕು ಅಂದರೆ ಧರ್ಮದ ಅರಿವು ಗೊತ್ತಿರಬೇಕು, ಇತಿಹಾಸ ತಿಳಿದಿರಬೇಕು. ಯಾರು ಧರ್ಮದ ಇತಿಹಾಸವನ್ನು, halumata dharmada ಸಂಸ್ಕೃತಿ ಪರಂಪರೆಯನ್ನು ಯಾರು ತಿಳಿದಿರುತ್ತಾರೋ, ಯಾರು ಓದ್ಕೊಂಡಿರ್ತಾರೋ ಅಂಥವರಿಗೆ ಇಂಥ ಸೇವಾ ಮನೋಭಾವ ಬರಲಿಕ್ಕೆ ಸಾಧ್ಯವೇ ವಿನಃ ಕೇವಲ ನಾವು ಗುರುಗಳು ಅಂದ ಮಾತ್ರಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ. ಕೇವಲ ನಾವು ದೊಡ್ಡವರು, ಧರ್ಮದಲ್ಲಿ ದೊಡ್ಡವರು ಅಂತ ಹೇಳಿಕೊಂಡ ಮಾತ್ರದಲ್ಲಿ ನಾವೇನೂ ಸಾಧಿಸಿಕೊಂಡಾಗ ಆಗಲ್ಲ. ದೊಡ್ಡ ದೊಡ್ಡ ಅಕಲ್ಪಿತ ಮತ್ತು ಕಲ್ಪಿತ ಇಂಥ ಅನೇಕ ವಿಷಯಗಳನ್ನ ಇಟ್ಟುಕೊಂಡು ಪವಾಡಗಳನ್ನು ಸೃಷ್ಟಿಸುವುದು ಈ ಕಾರಣದಿಂದಲೇ ನಮ್ಮ ಸಮಾಜ ಇವತ್ತ, ನಮ್ಮ ಧರ್ಮ ಇವತ್ತ ಸಾವಿರಾರು ವರ್ಷಗಳಿಂದ ಬಂದರೂ ಕೂಡ ಇವತ್ತು ನಾವು ಕೆಳಮಟ್ಟಕ್ಕೆ ಇರಲಿಕ್ಕೆ ಮೂಲ ಕಾರಣ ಆಗಿದೆ ಅನ್ನುವ ಮಾತನ್ನು ನಾನು ತಿಳ್ಕೊಳ್ತೀನಿ. ಇವತ್ತು ನನಗೆ ಕೊಟ್ಟ ವಿಷಯ halumata dharmada ಮೇಲೆ ಇತರ ಸಮಾಜದ ಪ್ರಭಾವ ಅಂಥೇಳಿ ಇಲ್ಲಿ ವಿಷಯದಲ್ಲಿದೆ. ಆದರೆ ವಾಸ್ತವದಲ್ಲಿ ಹಾಲುಮತಸ್ಥರ ಮತದ ಅಥವಾ halumata dharmada ಪ್ರಭಾವವೇ ಇಡೀ ವಿಶ್ವದಲ್ಲಿರುವಂತಹ 4020 ಧರ್ಮಗಳ ಮೇಲೆ ಆಗಿದೆ ಅನ್ನುವಂತಹ ಸತ್ಯ ಬಹಳ ಜನರಿಗೆ ಗೊತ್ತಿಲ್ಲ.
ಹಾಲುಮತ ಇತ್ತೀಚೆಗೆ ಬಂದಂಥ ಒಂದು ಪದಪುಂಜ. ಆದರೆ ಇದನ್ನ ಮೂಲ ಅಂದರೆ ಮೇಷಪಾಲಕರು ಅಜಪಾಲಕರನ್ನೇ ನಾವು ಇವತ್ತು ಹಾಲು ಮತಸ್ಥರು ಅನ್ನುವಂಥ ಅರ್ಥದಲ್ಲಿ ಇವತ್ತು ಕೊಡ್ತಾ ಇದ್ದೇವೆ ವಿನಃ ಹಾಲುಮತ ಹೊಸದಾಗಿ ಬಂತು ಅಂತ ಅನ್ನೋ ಕಾರಣದಿಂದ ಇದು ಹೊಸ ಮತನೋ ಹೊಸ ಧರ್ಮ ಅನ್ನುವಂಥ ಭಾವನೆ ಯಾರಿಗೂ ಬೇಡ. ವಿಶ್ವದಲ್ಲಿ ಮಾನವ ಪಾದಾರ್ಪಣೆ ಮಾಡಿದ ನಂತರ ಕಾಡು ಮೇಡಗಳಲ್ಲಿ ಇಟ್ಕೊಂಡು ಕಾಡಿನ ಹಣ್ಣು ಹಂಪಲುಗಳನ್ನು ತಿಂದ್ಕೊಂಡು ಕಾಡಿನಲ್ಲಿರುವ ಪ್ರಾಣಿಗಳನ್ನು ಬೇಟೆಯಾಡಿ ಜೀವನ ಸಾಗಿಸುತ್ತಿದ್ದ ಒಂದಾನೊಂದು ಕಾಲದಲ್ಲಿ ಆ ಮಾನವನಲ್ಲಿ ಹೊಸ ಗ್ರಂಥಿಯ ಉತ್ಪನ್ನ ಆಗ್ತದ, ಆ ದೇಹದಲ್ಲಿ ರಚನೆ ಆಗ್ತದ ಗ್ರಂಥ. ಇವತ್ತು 9 ಗ್ರಂಥಿಗಳು ಇದ್ದಾವೆ. ಬಟ್ ಆಗಿನ ಕಾಲಕ್ಕೆ ಮಾನವೀಯತೆ ಅನ್ನುವಂಥ ಯಾವ ಗ್ರಂಥಿಯು ಮನುಷ್ಯನಲ್ಲಿ ಹುಟ್ಟಿದನೋ ಆದ ವ್ಯಕ್ತಿ ಪ್ರಾಣಿಗಳನ್ನು ಕೊಂದು ತಿನ್ನಬಾರ್ದು, ಅದರ ಹಾಲಿನಿಂದ ಜೀವನ ಮಾಡಬೇಕು ಅನ್ನುವಂತಹ ಒಂದು ಏನು ಭಾವನೆಯನ್ನು ತಳ್ಕೊಂಡು ಅವನು ಮೊಟ್ಟ ಮೊದಲ ಕಾರ್ಯತತ್ಪರಾಗಿದ್ದು ಅತ್ಯಂತ ಸಂಭಾವಿತ ಪ್ರಾಣಿಯಾದಂಥ ಆಡನ್ನು ಸಾಕಲಿಕ್ಕೆ ಅಥವಾ ಕುರಿಯನ್ನು ಸಾಕಲಿಕ್ಕೆ ಆರಂಭ ಮಾಡಿದ. ಕುರಿ ಸಾಗಾಣಿಕೆಯಿಂದಲೇ ಭಾರತ ದೇಶವನ್ನೇ ಅಲ್ಲ, ಇಡೀ ಪ್ರಪಂಚದ ಮೊಟ್ಟ ಮೊದಲ ವೃತ್ತಿ ಪ್ರಾರಂಭ ಆಗಿದ್ದು ಕುರಿ ಸಾಗಾಣಿಕೆಯಿಂದ, ಅದರ ಹಾಲಿನ ಉತ್ಪನ್ನದಿಂದ ಆಗಿದ್ದರಿಂದ ನಾವು ಅದನ್ನು ಇವತ್ತು halumata dharma ಅಂತ ಹೇಳಿ ನಾವು ಕರೀಬೇಕಾಗಿದೆ. ಇದು ಹೊಸ ಶಬ್ದ ಆಗಿದ್ರೂ ಕೂಡ ಅದು ಎಲ್ಲಿ ಹಿಂದೆಲ್ಲೂ ಇಲ್ಲಲ್ರಿ ಅಂತ ಅನ್ನುವಂಥ ಈ ಕುಹೇಕೆಗಳು ಭಾಳ ಜನ ಅದಾರ ನಮ್ಮಲ್ಲಿ, ಭಾಳ ಕುಹೇಕೆಗಳದಾರ ಇಲ್ಲಿ ಇವತ್ತಿನ ಸಾಹಿತ್ಯದಲ್ಲಿ. ಇಲ್ರಿ ಹಾಲುಮತ ಅನ್ನುವಂಥ ಪದನ ಹಿಂದೆಲ್ಲೂ ಇಲ್ಲ ಅಂಥೇಳಿ. ಆದರೆ ನಾನು ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇತಿಹಾಸವನ್ನು ಓದಲಾರ್ದೆ ಏನೂ ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ. ಕುರುಡರಂತೆ ಏನೋ ಒಂದು ಎಲ್ಲೋ ಒಂದು ಭಾಷಣದಲ್ಲಿ ಎಲ್ಲೋ ಒಂದು ಪುರಾಣ ಕಥೆ ಕೇಳ್ಕೊಂಡು ಅದನ್ನು ಹೇಳಲಿಕ್ಕೆ ಹೋಗ್ಬೇಡ್ರಿ. ವಾಸ್ತವದಲ್ಲಿ ಜನಾಂಗೀಯ ಅಭಿವೃದ್ಧಿಗಳನ್ನು ಕಡೆಗೆ ನೀವು ಗಮನ ಹರಿಸಿದಾಗ ವಿಶ್ವದ ಮೊಟ್ಟ ಮೊದಲನೆಯ ವೃತ್ತಿ ಧರ್ಮ ಅದು halumata dharma. Halumata dharma ಇಲ್ಲದೆ ಜಗತ್ತಿನಲ್ಲಿ ಇನ್ಯಾವ ಧರ್ಮಗಳು ಹುಟ್ಟಿಲ್ಲ. ಯಾವುದೇ ಹುಟ್ಟಿದರೂ ಕೂಡ ಅವೆಲ್ಲ ಧರ್ಮಗಳು ಹಾಲುಮತದ ಆಶ್ರಯದಲ್ಲೇ ಹುಟ್ಟಿದವೇ ವಿನಃ ಅವು ಪ್ರತ್ಯೇಕವಾದದ್ದು ಅಲ್ಲ. ಕೇವಲ ನಾವು ಪ್ರಾದೇಶಿಕವಾಗಿ ಅವುಗಳನ್ನು ಬೇರೆ ಬೇರೆ ಹೆಸರಿನಿಂದ ಕರೆದಿದ್ದೇವೆ.
ಇವತ್ತು ನಮಗ ಧರ್ಮದ ಇತಿಹಾಸದಲ್ಲಿ ಬಹಳಷ್ಟು ನಾವು ಇವತ್ತು ನೆನಪಿಡುವಂಥದ್ದು ಅಂದರೆ ಬೌದ್ಧ, ಜೈನ. ಅದಕ್ಕಿಂತಲೂ ಸ್ವಲ್ಪ ಹಿಂದೋದರೆ ನಾವು ಬರ್ತೇವೆ ಯಹೂದಿಗಳು. ಕೃಷಿ ಶತಕ ಪೂರ್ವ 9ನೇ ಶತಮಾನದಲ್ಲಿದ್ದಂತಹ ಯಹೂದಿಗಳು. ಯಹೂದಿಗಳ ಧರ್ಮ ಸಂಸ್ಥಾಪಕ ಮುಸಾ ಅವ ಇಡೀ ಜೀವನವನ್ನು ಕುರಿ ಕಾಯುವುದರಲ್ಲೇ ಕಳೆದ. ಇದು ಇತಿಹಾಸ ಹೇಳ್ತದೆ, ನಾ ಹೇಳೋದಿಲ್ಲ, ಇತಿಹಾಸ ಹೇಳ್ತದೆ. ಇತಿಹಾಸ ಸಂಸ್ಕೃತದಲ್ಲಿ ಸಂಸ್ಕಾರಗಳ ಬಗ್ಗೆ ಅಧ್ಯಯನ ಮಾಡಿದವರು ಹೇಳ್ತಾರೆ. ಆಮೇಲೆ ಯೇಸು ಕ್ರಿಸ್ತ ಬರ್ತಾನೆ, ಕ್ರೈಸ್ತ ಧರ್ಮದ ಸಂಸ್ಥಾಪಕ ಅಂತ ಹೇಳ್ತಾನೆ. ಯೇಸು ಕ್ರಿಸ್ತನ ಚಿತ್ರದಲ್ಲಿ ತಾವು ನೋಡಿರಬೇಕು, ಕುರಿಯನ್ನೇ ಬಗಲಲ್ಲಿ ಇಟ್ಕೊಂಡು ಅವನ ಚಿತ್ರ ಇಡೀ ವಿಶ್ವದಲ್ಲಿ ಪ್ರಚಾರದಲ್ಲಿದೆ. ಅವನು ಹುಟ್ಟಿದ್ದು ಕೂಡ ಕುರಿಯ ಹಟ್ಟಿಯಲ್ಲಿ ಅನ್ನುವಂಥದ್ದು ಇವತ್ತ ಆ ಧರ್ಮದ ಇತಿಹಾಸ ಹೇಳ್ತದೆ. ಅದೇ ರೀತಿ ಇಸ್ಲಾಂ ಧರ್ಮದಲ್ಲಿಯೂ ಕೂಡ ಕುರಿಯ ಹೊರತಾಗಿ ಯಾವ ಪ್ರಾಣಿಯನ್ನು ಅಲ್ಲಿ ಪೂಜೆ ಮಾಡಿಲ್ಲ. ಕುರಿಗೆ ಬಹಳ ಮಹತ್ವ ಕೊಟ್ಟಿದೆ. ಕುರಿಯ ಸಲುವಾಗಿ ಒಂದು ಹಬ್ಬ ಮಾಡ್ತಾರೆ, ಅದು ಬಕ್ರಿ ಈದ್ ಅಂತ ಹೇಳಿ ತಮಗೆಲ್ಲ ಗೊತ್ತಿರಬೇಕು. ಅದಕ್ಕೂ ಹಿಂದಕ್ಕೆ ನಾವು ಹೋದಾಗ ಪಿರಾಮಿಡ್ಗಳ ಸಂಸ್ಕೃತಿಯಲ್ಲಿ, ಈಜಿಪ್ಟಿನ ಸಂಸ್ಕೃತಿಯಲ್ಲಿ ನಮಗೆ ಕಂಡು ಬರೋದು ಫೆರೋಗಳ ಬಗ್ಗೆ ನಾವು ಸಾಕಷ್ಟು ಓದ್ಕೊಂಡಿದ್ದೇವೆ, ತಿಳ್ಕೊಂಡಿದ್ದೇವೆ. ಫೆರೋ ರಾಜರ ಕೈಯಲ್ಲಿ ಕುರಿಯನ್ನು ಇಟ್ಟುಕೊಂಡು ನಿಂತಂತ ಅನೇಕ ಚಿತ್ರಗಳು ಇವತ್ತ ಪಿರಾಮಿಡ್ಗಳಲ್ಲಿದ್ದಾವೆ. ಈಜಿಪ್ಟದಲ್ಲಿ ಕುರಿಯ ಹೊರತಾಗಿ ನಾವು ಮತ್ತು ಬೇರೆ ಯಾವುದನ್ನು ನಾವು ಪ್ರೀತಿ ಮಾಡಿಲ್ಲ. ಕಾರಣ, ಅದು ಮಾನವನ ಮೊಟ್ಟ ಮೊದಲನೆಯ ಪಶುಪಾಲನೆಗೆ ಅಳವಡಿಕೆಯಾದಂಥ ಮೊಟ್ಟ ಮೊದಲ ಪ್ರಾಣಿ. ಹೀಗಿರುವ ಹೊತ್ತಿನೊಳಗೆ ನಮ್ಮ ಮೇಲೆ ಇನ್ನೊಂದು ಧರ್ಮದ ಪ್ರಭಾವ ಅದು ಹೇಗೆ ಬೀಳ್ತದೆ? ನಾವು ಪ್ರಾಚೀನಕ್ಕೆ ಹೋಗೋಣ, ಮೂಲಕ್ಕೆ ಹೋಗೋಣ. ಕೇವಲ ನಾವು ಯಾವುದೇ ವಿಷಯವನ್ನ ವಿಚಾರ ಮಾಡಬೇಕಾದ್ರೆ ಬೇಗ ಹೂವು ಹಣ್ಣುಗಳ ಮೇಲಿಂದ ಆ ಮರದ ಅಧ್ಯಯನ ಮಾಡ್ಲಿಕ್ಕೆ ಆಗೋದಿಲ್ಲ. ಬೇರಿನವರೆಗೆ ಮಾತ್ರ ನಾವು ಹೋದಾಗ ಮಾತ್ರ ಅದರ ಮೂಲ ಅಧ್ಯಯನ ಆಗುತ್ತೆ. ಬಹಳ ಜನ ಹೇಳ್ತಿರ್ತಾರೆ ಈಗ ಕುರುಬರ ಮೇಲೆ ಅಥವಾ ಹಾಲು ಮತಸ್ಥರ ಮೇಲೆ ವೀರಶೈವರ ಪ್ರಭಾವ ಇದೆ ಅಂತ ಹೇಳಿ. ನಾವು ಇತಿಹಾಸದ ಕಡೆಗೆ ಸ್ವಲ್ಪ ಗಮನ ಕೊಡ್ಬೇಕು. ನಾವು ವೀರಶೈವ ಪದ ಯಾವಾಗಿನಿಂದ ಪ್ರಾರಂಭ ಆತು ಅನ್ನೋದನ್ನು ನಾವು ಕಂಡು ಹಿಡಿದು ಬಿಟ್ರೆ ಇವರು ಈ ವೀರಶೈವರು ಎಷ್ಟು ದೂರದವರು ಅನ್ನೋದು ಗೊತ್ತಾಗತ್ತೆ. ಭಾರತ ದೇಶದಲ್ಲಿ ಜೈನ ಬೌದ್ಧರ ನಂತರ ಬಂದದ್ದೇ ಕೃಷಿ ಶತಕ 1ನೇ ಶತಮಾನದಲ್ಲಿ ಶೈವ ಪರಂಪರೆ ಆರಂಭ ಆಗುತ್ತೆ. ತಲೆಗಿಟ್ಕೊಡ್ರಿ ನೀವು, ಕೃಷಿ ಶಕ 1ರ ನಂತರ ಶೈವ ಪ್ರಭಾವ ಪ್ರಾರಂಭ ಆಗ್ತದೆ. ಲಕುಲೀಶನಿಂದ ಶೈವ ಭಾರತದಲ್ಲೆಲ್ಲ ಪ್ರಚಾರ ಆಯಿತು ಅನ್ನೋದ್ರ ಬಗ್ಗೆ ನಮಗೆಲ್ಲ ದಾಖಲೆಗಳಲ್ಲ. ಕೃಷಿ ಶತಕ 1ರವರೆಗೆ ಶೈವರಿದ್ದಾರೆ. ಶೈವರನ್ನ ಅನುಸರಿಸಿ ಬಂದದ್ದೇ ಪಾಶುಪತ ಶೈವ, ಕಾಳಾಮುಖ ಶೈವರು. ಕಾಳಾಮುಖ ಇರುವ ತನಕನೂ ಕಾಳಾಮುಖ ಮಠಗಳನ್ನೇ ಇವತ್ತು ವೀರಶೈವ ಮಠಗಳಂತ ಹೇಳಿ ಇವತ್ತು ತಿರುಚಿದ್ದಾರೆ. ವೀರಶೈವರು ಇರುವಂತಹ ಮಠಗಳಲ್ಲಿ ಯಾವದವಲ್ಲ ಬಹಳಷ್ಟು ಅವೆಲ್ಲ ಕಾಳಾಮುಖ ಮಠಗಳು, ಅಂದರೆ ಕಾಳಾಮುಖ ಶೈವರು, ಅವರು ವೀರಶೈವರಲ್ಲ. ಇದ್ರ ಬಗ್ಗೆ ಬಹಳ ಗಮನ ಕೊಡಬೇಕು. ವೀರಶೈವರು ಹೇಳ್ತಾರೆ ನಾವು 5000 ವರ್ಷದಿಂದ ಬಂದಿದ್ದೇವೆ ಅಂತೇಳಿ. ಎಲ್ಲಿದಪ್ಪ ನಿಮ್ಮ 5000 ವರ್ಷ? ಎಲ್ಲಿದೆ ನಿಮ್ಮದು ಸುಳ್ಳು ಸುಳ್ಳು ಸಂಶೋಧನೆ, ಸುಳ್ಳು ವಿವರಣೆ, ಸುಳ್ಳು ಬಂಡಾಚಾರಗಳನ್ನು ಬಂದ್ ಮಾಡ್ರಿ. ಇವತ್ತು ಯಾರಾದರೂ ವೀರಶೈವರು ಇದ್ದರೆ ಆ ವೀರಶೈವರಿಗೆ ಮೂಲ ಯಾವುದು ಅಂದ್ರೆ ಕುರುಬ ಕುಲ ಅನ್ನೋದನ್ನು ಅವರು ಯಾರು ಮರಿಬಾರ್ದು. ಕುರುಬರ ಒಡೆಯರಿಂದ ಬಹಿಷ್ಕರಿಸಲ್ಪಟ್ಟಂಥ ಈ ಜನ ಕಾಲಾನಂತರ ನಾವು ವೀರಶೈವರು ಅಂತ ಹೇಳ್ಕೊಂಡ್ರಿ ವಿನಃ ನೀವ್ಯಾವ ದತ್ತಂತ ಆಕಾಶದಿಂದ ಬಂದು ಇಲ್ಲಿ ಹುಟ್ಟಿದವರಲ್ಲ. ನಿಮ್ಮ 4-5 ತಲೆಮಾರುಗಳನ್ನು ಹಿಂದೆ ಹೋಗ್ರಿ, ನಿಮ್ಮನ್ನ ನಿಮ್ಮ ಅಜ್ಜ ಅಜ್ಜಂದನ ಕಾಲರ ಜೊತೆಗೆ ಕುರುಬರ ಜೊತೆಗೆ ವೈವಾಹಿಕ ಸಂಬಂಧಗಳದಾವ. ಪಂಚಪೀಠದಲ್ಲಿ ಕುಳಿದಂತಹ ಎಲ್ಲ ಪೀಠಗಳು ಕುರುಬರದವೇ ಅನ್ನುವಂಥದ್ದು ನಾನು ಆಧಾರ ಸಹಿತ ಸಿದ್ಧ ಮಾಡಿ ತೋರಿಸಿದ್ದೇನೆ. ನಾನು ಅನೇಕ ಕಡೆ ಇದನ್ನು ಹೇಳಿದ್ದೇನೆ, ನನ್ನ ಪುಸ್ತಕಗಳನ್ನು ಬರೆದಿದ್ದೇನೆ. ಆದರೆ ಒಂದು ವೇಳೆ ಅದು ನಂದು ತಪ್ಪಾಗಿದ್ರೆ ಯಾಕೆ ಇವರು ನನ್ನ ವಿರುದ್ಧ ಮೇಲೆ ಕೋರ್ಟಿಗೆ ಹೋಗಲಿಲ್ಲ? ಸುಳ್ಳು ಸುಳ್ಳು ಕುರುಬರ ಒಡೆಯರೇ ಬಹಿಷ್ಕಾರ ಪರಿಷತ್ ಬಂತ ವೀರಶೈವರು ಇವತ್ತು ನಮಗೆ ಮೇಲೆ ನಮಗೆ ಲಿಂಗ ಕಟ್ಟಲಿಕ್ಕೆ ಬರ್ತಾರೆ. ಲಿಂಗವನ್ನು ಪ್ರತಿಷ್ಠಾಪಿಸಿದವರು ಯಾರಾದರೂ ಇದ್ದರೆ ಅದು ಕೇವಲ ಪಶುಪಾಲಕರು. ಪಶುಪಾಲಕರೇ ಈ ಲಿಂಗವನ್ನ ಮೊಟ್ಟ ಮೊದಲನೆಯ ಜಗತ್ತಿಗೆ ತೋರಿಸಿಕೊಟ್ಟವರು.
ಎಲ್ಲ ಭಾರತದ ಎಲ್ಲ ಮಂದಿರಗಳಲ್ಲಿ ಸ್ಥಾವರ ಲಿಂಗಗಳ ಪೂಜೆ ಇವತ್ತು ನಡೀತಾ ಇದೆ. ಅದರ ಅರ್ಥ ಏನು? ತಂದೆ ತಾಯಿಗಳ ಮಿಲನಿಂದ ಹುಟ್ಟಿ ಬರುವಂತಹ ವ್ಯಕ್ತಿಯೇ ನಾವೆಲ್ಲ. ಯಾರೋ ಒಬ್ಬರು ಹೇಳ್ತಿದ್ದಾರೆ, ನಮ್ಮ ವಿಶೇಷವಾಗಿ ನಮ್ಮ ಒಡೆಯ ಸಮಾಜದವರು ಒಂದು ಕಥೆಯನ್ನು ನಂಬ್ಕೊಂಡು ಹೊರಟ್ಬಿಟ್ಟಿದ್ದಾರೆ. ರೇವಣ ಸಿದ್ಧರು ಕೊಲ್ಲಿಪಾಕಿ ಲಿಂಗದಲ್ಲಿ ಉದ್ಭವ ಆದರು. ಯಾರಯ್ಯ ಇದನ್ನು ಒಪ್ಕೋತಾರೆ? ಕಲ್ಲಿನಲ್ಲಿ ಯಾರಾದರೂ ಹುಟ್ಟಬಹುದೇ? ಹರಿಹರ ಆ ರೀತಿ ಹೇಳಲಿಲ್ಲ. ಹರಿಹರ ಹೇಳಿದ್ದು ಕೊಲ್ಲಿಪಾಕಿಯಲ್ಲಿ ರೇವಣ ಸಿದ್ಧರು ನಾಥ ಸಂಪ್ರದಾಯದಿಂದ ಶೈವಸಿದ್ಧ ಸಂಪ್ರದಾಯದ ಕಡೆಗೆ ಬಂದಾಗ ಶೈವಸಿದ್ಧ ಸಂಪ್ರದಾಯವನ್ನು ಪ್ರಾರಂಭ ಮಾಡುವ ಪೂರ್ವದಲ್ಲಿ ಇವತ್ತಿನ ಕೊಲ್ಲಿಪಾಕಿಗೆ ಲಿಂಗ ಸ್ಥಾಪಿಸಿದರು ಅಂತ ಹೇಳಿದೆ. ರೇವಣ ಸಿದ್ಧರು ಲಿಂಗ ಸ್ಥಾಪಿಸಿದ್ದು 53ನೇ ವಯಸ್ಸಿನಲ್ಲಿ. ಹರಿಹರ ಹೇಳ್ತಾನೆ, ಅನೇಕ ಗಮಕಿಗಳು, ಅನೇಕ ಹೆಂಗಳರು, ಅನೇಕ ಸಂಗೀತಕಾರರು, ಬಾಜಾ ಭಜಂತ್ರಿಗಳು ಎಲ್ಲರೂ ಸೇರಿದಾಗ ಪರದೆ ಸರಿದೊಡೆ ರೇವಣ ಸಿದ್ಧನು ಕಂಡನು ಅಂತ ಹೇಳ್ತಾನೆ ವಿನ ಅಲ್ಲೆಲ್ಲೂ ರೇವಣ ಸಿದ್ಧ ಹುಟ್ಟಿದ ಅಂತ ಹೇಳಿಲ್ಲ. ಇವರೆಲ್ಲರೂ ವೀರಶೈವರು ತಂದು ಅವನು ಹುಟ್ಟಿದ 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 ಅಂತ ಹೇಳಿ ಅನೈಸರ್ಗಿಕವಾದ ಜನ್ಮವನ್ನು ಕೊಡ್ತಾರೆ. ನಮ್ಮಲ್ಲಿ ಎರಡು ವಿಧ. ಒಂದು ತಾಯಿಯ ಗರ್ಭದಿಂದ ಹುಟ್ಟಿ ಬರುವುದು, ಇನ್ನೊಂದು ಕಾಲ್ಪನಿಕವಾಗಿ ರಚನೆ ಮಾಡುವುದು. ಯೋನಿಜ ಅಂದ್ರೆ ತಾಯಿಯ ಗರ್ಭದಿಂದ ಹುಟ್ಟಿ ಬರುವುದು, ಅಯೋನಿಜ ಅಂದ್ರೆ ತಾಯಿಯ ಗರ್ಭದಿಂದ ಹುಟ್ಟಿದವನಲ್ಲ ಅಂದ್ರೆ ಅವ ಕಾಲ್ಪನಿಕ ವ್ಯಕ್ತಿ. ಅದನ್ನು ನಮ್ಮ ಜನ ತಿಳ್ಕೋಬೇಕು. ಸುಮ್ಮನೆ ಅದನ್ನು ಬಂದು ಕೊಲ್ಲಿಪಾಕಿಯಲ್ಲಿ ಹುಟ್ಟಿದ, ಕೊಲ್ಲಿಪಾಕಿಯಲ್ಲಿ ಹುಟ್ಟಿದ ಅಂತ ಅವರು ಹೇಳಿದ್ದನ್ನು ಇವರೇ ಅದನ್ನು ಮುಂದುವರಿಸ್ತಾ ಹೋದರೆ ನಮ್ಮ ಧರ್ಮ ಎಲ್ಲಿ ಹೋಗುತ್ತೆ? ಇತಿಹಾಸ ಎಲ್ಲಿ ಹೋಗುತ್ತೆ? ನಾನು ಕೊಲ್ಲಿಪಾಕಿ ಹೋಗಿದ್ದೆ, ಅಲ್ಲಿ ಇವತ್ತಾದ್ರೂ ಲಿಂಗ ಇಲ್ಲ ಅಲ್ಲಿ. ಬಹಳ ವಿಚಿತ್ರ ನನ್ನ ಕಥೆ. ನಾನು ಕೊಲ್ಲಿಪಾಕಿದಲ್ಲಿ 3 ದಿವಸ ಇದ್ದೆ ನಾನು. ಅಲ್ಲಿ ಇವತ್ತಿಗೂ ಲಿಂಗ ಇಲ್ಲ ಅಲ್ಲಿ. ಆ ಕೊಲ್ಲಿಪಾಕಿ ಮಂದಿರ ಜೈನ ಮಂದಿರ ಅದು. ಈಗ ಏನು ಕೆಲವು ದಿವಸದಿಂದಲೇ ರಂಭಾಪುರಿ ಪೀಠದವರು ಒಂದು ಜೆರಾಕ್ಸ್ ಕಾಪಿಯನ್ನು ಮಾಡಿದ್ರು, ಒಂದು ತಂದಲ್ಲಿ ಇಟ್ಟಿದ್ದಾರೆ.
ರಂಭಾಪುರಿ ಅಥವಾ ಪಂಚಪೀಠದವರಿಗೆ ಗೊತ್ತಿರಬೇಕು, ತಾವು ರೇವಣ ಸಿದ್ಧನ ಮಠದಲ್ಲಿ ಕೂತು ಬದುಕ್ತಾ ಇದ್ದೇವೆ ಅನ್ನೋದನ್ನ ಗೊತ್ತಾಗಬೇಕು ಅವ್ರಿಗೆ. ರೇವಣ ಸಿದ್ಧನ ಹೆಸರು ಹೇಳ್ಕೊಂಡು ರೇವಣ ಸಿದ್ಧ 5000 ವರ್ಷಗಳ ಹಿಂದೆ ಅಂತ ಹೇಳ್ತಾರಲ್ಲ ಇವರು. 5000 ವರ್ಷಗಳಲ್ಲಿ ಹಿಂದೆ ನಮ್ಮ ಭಾರತ ದೇಶದಲ್ಲಿ ಧರ್ಮವೇ ಇರಲಿಲ್ಲ. ನಾವು ಅತ್ಯಂತ ಪ್ರಾಚೀನ ಧರ್ಮಕ್ಕೆ ಹೋದರೆ ಸುಮೇರಿಯನ್ ಸಂಸ್ಕೃತಿಯಲ್ಲಿ ನಾವು ಧರ್ಮಗಳನ್ನು ಕಾಣ್ತೇವೆ. ಸುಮೇರಿಯನ್ ಸಂಸ್ಕೃತಿ, ಬೆಬಿಲೋನ್ ಸಂಸ್ಕೃತಿ, ಯುಪ್ರಿಟಸ್ ಮತ್ತು ಟೈಗ್ರಿಸ್ ನದಿಗಳ ಮಧ್ಯಭಾಗದಲ್ಲಿರುವಂತಹ ಸುಮೇರಿಯನ್ದಲ್ಲಿ ಇಂದಿಗೆ 6000 ವರ್ಷಗಳ ಹಿಂದೆ ಅಲ್ಲಿಯ ಕುರುಬರು ಕತ್ತಿನಲ್ಲಿ ಶಿಸ್ನಲಿಂಗವನ್ನು ಕಟ್ಟಿಕೊಳ್ತಿದ್ರು. ಇದು ಸಂಶೋಧನೆಯಿಂದ ತಿಳಿದದ್ದು. ಆ ಲಿಂಗದ ಒಂದು ಮಾದರಿಯನ್ನು ನಾನು ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿರುವಂಥ ನನ್ನ ಗೆಳೆಯರಿಂದ ತರಿಸಿಕೊಂಡಿದ್ದೇನೆ. ಅದು ನನ್ನ ಶಿವನ ಲಿಂಗ, ಇದರಲ್ಲಿ ಅದು ಪ್ರಿಂಟ್ ಆಗಿದೆ. 6000 ವರ್ಷಗಳ ಹಿಂದೆ ಲಿಂಗವನ್ನು ಧರಿಸುತ್ತಂತಹ ಕುರುಬರಿಗೆ ಇವರೆಲ್ಲ ಲಿಂಗ ದೀಕ್ಷೆ ಕೊಡ್ತಾ ಇದ್ದಾರೆ. ಇವರು ಹೆಂಗ್ರಿಪ್ಪ ಇದನ್ನು ವಿಚಾರ ಮಾಡಿ ನಾವು ನಮಗೆ ನೋಡ್ರಿ, ದೇವರು ನಮಗೆ ಬುದ್ಧಿ ಕೊಟ್ಟಿದ್ದಾನೆ, ವಿವೇಚನಾ ಶಕ್ತಿ ಕೊಟ್ಟಿದ್ದಾನೆ. ಸುಮ್ಮನೆ ನಾವು ಧರ್ಮದಲ್ಲಿ ನಾನು ದೊಡ್ಡವ, ನಾನು ಗುರು ಅಂತ ಹೇಳ್ಕೊಂಡ್ರೆ ಆಗೋದಿಲ್ಲ. ಧರ್ಮದಲ್ಲಿ ನಾವು ಗುರು ಅಂತ ಹೇಳಬೇಕಾದ್ರೆ ಸರ್ವ ವಿಷಯದಲ್ಲಿ ಅಧ್ಯಯನ ಮಾಡಬೇಕು. 6000 ವರ್ಷಗಳ ಹಿಂದೆ ಇರುವಂತಹ ಲಿಂಗ ಕಟ್ಟುವ ಸಂಪ್ರದಾಯ ಇವತ್ತು ವಿಶ್ವದಲ್ಲಿರುವಾಗ ನೀವು ವೀರಶೈವರು ಲಿಂಗ ಕಟ್ತೀರಿ ಅಂತೇಳಿ ನಮ್ಮದೇ ಮೂಲ ಅಂತ ಹೇಳ್ತಿರಲ್ಲ, ಇದು ಎಲ್ಲಿಯ ಮಾತಿದು? ನಮ್ಮ ಜನ ಈಗಾದರೂ ಎಚ್ಚೆತ್ಕೊಳ್ಬೇಕು. ನಮ್ಮ ಬುದ್ಧಿಯನ್ನ, ನಮ್ಮ ವಿವೇಚನೆಯನ್ನ, ತರ್ಕವನ್ನ ನಾವು ವಿಚಾರಣೆ ಮಾಡಬೇಕು. ಅವ್ರು ಹೇಳಿದ ಎಲ್ಲ ಮಾತುಗಳಿಗೆ ನಾವು ಹೂಗುಟ್ತಾ ಹೋದ್ರೆ ನಾವು ಕೆಳಗೆ ಬರ್ತೇವೆ. ಇದೇ ಆಗಿದ್ದು ನಮ್ಮ ದೇಶದಲ್ಲಿ, ನಮ್ಮ ಭಾರತದಲ್ಲಿ ಮತ್ತು ಇವತ್ತು ಪ್ರಪಂಚದಲ್ಲಿ ಕುರುಬರು ಇರುವಂತಹ ಶ್ರೇಷ್ಠತೆಯಿಂದ ನಮ್ಮನ್ನು ಕೆಳಗೆ ತಂದದ್ದು ಸುಳ್ಳು ಕಥೆಗಳನ್ನು, ಪವಾಡಗಳನ್ನು ಸೃಷ್ಟಿ ಮಾಡೋದು. ದಯಮಾಡಿ ಯಾವುದೇ ನಮ್ಮ ದೇವರ ಬಗ್ಗೆ ಪವಾಡಗಳನ್ನು ಯಾವ ಕಾಲಕ್ಕೂ ಒಪ್ಲಿಕ್ಕೆ ಹೋಗಬೇಡ್ರಿ. ಜಗತ್ತಿನಲ್ಲಿ ಯಾವ ಪವಾಡವೂ ನಡೆಯೋದಿಲ್ಲ. ಸೃಷ್ಟಿಯಿಂದ ಬರುವಂಥದ್ದು ಮಾತ್ರ ಸಾಧ್ಯದ, ಶೂನ್ಯದಿಂದ ಯಾವ ವಸ್ತು ತಯಾರಾಗುಲ್ಲ. ನೀವು ಯಾವುದೇ ಪವಾಡಗಳನ್ನು, ಈಗ ಭಾಳ ಜನ ಹೇಳ್ತಾರೆ, ಏನ್ರಿ ನಾವು ನೀರು ಹಾಕಿ ದೀಪ ಹಚ್ತೀವಿ ಸರ್, ನಾನೇ ನಿಮ್ಮೆಲ್ಲದರ ಎದುರಿಗೆ ಬೇಕಾ ಪ್ರಯೋಗ ತೋರ್ಸಂದ್ರೆ ನಾನು ನೀರು ಹಾಕಿ ನಾನು ದೀಪ ಉರಿಸ್ತೇನೆ. ಯಾಕಂದ್ರೆ ನಾನು ಎಲ್ಲ ವಿದ್ಯೆಗಳನ್ನು ಕಲ್ಕೊಂಡಿದ್ದೇನೆ. ನಾನು ಸುಮ್ಮನೆ ಬಂದು ನಾನು ಹೇಳ್ತಾ ಇಲ್ಲ.
ದೇವ್ರ ಮುಂದೆ ಕೂಡ್ತೀರಿ, ಅಡಿಕೆ ಹೋಳು ಹಸ್ತ್ರಿ, ಅಡಿಕೆ ಹೂ ಬರ್ತತಿ, ನೀವು ಕೂಡ್ರಿ ಅಂತೇಳಿ. ಅಡಿಕೆ ಏನು ದೊಡ್ಡಾಗದ್ರಿ, ಬಡ ಬಡ ಸಣ್ಣಗೆ ತಿಕ್ರಿ, ಅದನ್ನು ನೀರಾಗಿಟ್ರಿ, ನಿರ್ವಾತ ಮಾಡ್ರಿ, ನಿಂತು ಬಿಡ್ತದ. ಎಲ್ಲಿವರೆಗೆ ನಿರ್ವಾತದಲ್ಲಿ ಹವಾ ಹೋಗುದಿಲ್ಲೋ ಅಲ್ಲಿ ತನಕ ಅದು ನಿಲ್ತದ. ಈ ರೀತಿ ಪೂಜಾರಿಗಳು ಅದನ್ನು ಮಾಡ್ತಾ ಇದ್ದಾರೆ. ಇದೇ ಕಾರಣದಿಂದ ನಾವು ಕೆಳಗೆ ಬರ್ತಾ ಇರೋದು. ದೇವರನ್ನ ದೇವರ ಭಕ್ತಿಯ ಮುಖಾಂತರ ನಾವು ನೋಡ್ಬೇಕ ವಿನಃ ಈ ಸುಳ್ಳು ಪವಾಡಗಳನ್ನ ದಯಮಾಡಿ ನಾವು ನಂಬಲಿಕ್ಕೆ ಹೋಗಬೇಡ್ರಿ. ಪವಾಡಗಳಿಂದ ದಯಮಾಡಿ ಎಲ್ಲರೂ ದೂರ ಇರಿ. ನಾನು ಭಾಳ ಸಲ ಹೇಳ್ತೀನಿ, ನಮ್ಮ ಹಾಲುಮತ ಧರ್ಮಕ್ಕೆ ಮೂಲ ಯಾರಾದರೂ ಅಂದ್ರೆ ಗ್ರಾಮದಲ್ಲಿರುವಂಥ ನಮ್ಮ ದೇವತೆಗಳ ಪೂಜಾರಿಗಳು. ಅದರ ನಂತರ ನಮ್ಮ ಸಂಸ್ಕಾರಗಳನ್ನು ನಡೆಸಿಕೊಡುವಂತಹ ಒಡೆಯರು. ಇವರಿಬ್ಬರೂ ಎಲ್ಲಿವರೆಗೆ ಸಂಸ್ಕಾರವಂತರಾಗೋದಿಲ್ಲೋ, ಸಚ್ಚಾರಿತ್ರವಂತರಾಗೋದಿಲ್ಲೋ, ಅಲ್ಲಿವರೆಗೆ ನಮ್ಮ ಧರ್ಮ ಬೆಳೀಲಿಕ್ಕೆ ಸಾಧ್ಯವೇ ಇಲ್ಲ. ಧಾರ್ಮಿಕ ನೇತೃತ್ವ ವಹಿಸಿದವರು ಶುದ್ಧರಾಗಿರಬೇಕು. ದೇವರಿಗಿಂತಲೂ 10 ಪಟ್ಟು ಹೆಚ್ಚಿಗೆ ಶುದ್ಧರಾಗಿರಬೇಕು. ನಾನು ಇವತ್ತು ನೋಡ್ತಾ ಇದ್ದೇನೆ, ಅನೇಕ ಪೂಜಾರಿಗಳು ಗಾಂಜಾ ಸೇರ್ತಾರೆ, ಸೆರೆ ಕುಡಿತಾರೆ, ಅನೇಕ ಹೆಂಗಳರ ಜೊತೆಗೆ ಸಂಬಂಧ ಬೆಳೆಸಿಕೊಂಡು ಗದ್ದಲ ಗದ್ದಲ ಮಾಡ್ತಾರೆ ಹಳ್ಳಿ ಒಳಗೆ. ಹಂಗಾದ್ರೆ ನಮ್ಮ ಧರ್ಮ ಬೆಳಿಲಿಕ್ಕೆ ಸಾಧ್ಯದೇನ್ರಿ? ಧಾರ್ಮಿಕ ನೇತೃತ್ವ ವಹಿಸಿದವ ಶುದ್ಧ ಚಾರಿತ್ರ್ಯವಂತನಾಗಬೇಕು. ಅದನ್ನು ನಾವು ತರಲಿಕ್ಕೆ ಪ್ರಯತ್ನ ಮಾಡಬೇಕು. ಅಲ್ಲಿವರೆಗೆ ನಾವು ಗತ ವೈಭವನ್ನ ಮತ್ತೆ ತರಲಿಕ್ಕೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ದಯಮಾಡಿ ಏನ್ ಹೇಳ್ತೀನಿ ನಾನು, ಜೀವನದಲ್ಲಿ ಬಹಳಷ್ಟು ಒಳ್ಳೆಯ ಕಾರ್ಯ ನೋಡ್ರಿ. ನಮ್ಮಲ್ಲಿ ವಿಶ್ವದಲ್ಲಿ ಬಹಳಷ್ಟು ಮಹತ್ವ ಕೊಟ್ಟಿದ್ದು ಅಂದ್ರೆ ಬೌದ್ಧ ಧರ್ಮ. ಬೌದ್ಧ ಧರ್ಮ ಚಾರಿತ್ರ್ಯಕ್ಕೆ ಮಹತ್ವ ಕೊಡ್ತದೆ. ನಂತರ ಜೈನ ಧರ್ಮ. ಇವು ಎರಡೂ ಧರ್ಮಗಳು ಮಾತ್ರ ಚಾರಿತ್ರ್ಯಕ್ಕೆ ಬಹಳ ಮಹತ್ವ ಕೊಟ್ಟಿದ್ದಾವೆ. ಚಾರಿತ್ರ್ಯಹೀನರನ್ನು ಯಾವ ಕಾಲಕ್ಕೂ ಅವರು ಏನಪ್ಪಾ ಅಂದ್ರೆ ಅವ್ರ ಮಠದಲ್ಲಿ ಬಿಟ್ಕೊಂಡಿಲ್ಲ. ಆದ್ರೆ ನಮ್ಮಲ್ಲಿ ಕೆಲವು ಮಠಗಳದಾವ, ಎಲ್ಲನೂ ಮಾಡ್ತಾರೆ. ಕೆಲವು ಮಠಗಳು ಬಹಳಷ್ಟು ಒಳ್ಳೆಯ ಚಾರಿತ್ರ್ಯದಿಂದ ಕೂಡಿದ. ಅವರ ಆಚಾರ ವಿಚಾರಗಳನ್ನು ನಾವು ಒಪ್ಪಬೇಕು. ನಾನೇ ಒಂದೊಂದ್ಸಲ ಅವ್ರ ಆಚಾರ ವಿಚಾರ ನೋಡಿದಾಗ ನನ್ನ ಕಣ್ಣೀರು ಬಂದ್ಬಿಡ್ತದ, ನನ್ನ ಹೃದಯ ತುಂಬ ಬರ್ತದೆ. ಅದನ್ನ ಬಿಟ್ಕೊಂಡು ನಾವು ಎಲ್ಲಿವರೆಗೆ ಆಚಾರವಂತ ಆಗೋದಿಲ್ಲೋ, ಎಲ್ಲಿವರೆಗೆ ನಮ್ಮ ಚಾರಿತ್ರ್ಯ ಸುಧಾರಣೆ ಆಗೋದಿಲ್ಲೋ, ಅಲ್ಲಿವರೆಗೆ ನಮ್ಮ ಸಮಾಜ, ನಮ್ಮ ಧರ್ಮ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಹಾಲುಮತದ ಮೇಲೆ ಯಾವ ಧರ್ಮದ ಪ್ರಭಾವ ಬಿದ್ದಿಲ್ಲ. ನಮ್ಮ ಪ್ರಭಾವಗಳನ್ನು ಬೇರೆ ಧರ್ಮದವಳು ಇವತ್ತ ಉಪಯೋಗ ಮಾಡಿ ಅವರು ನಮ್ಮಲ್ಲಿ ನಮ್ಮ ಲಿಂಗಗಳಂತಂದು ನಮಗೆ ಕಟ್ಲಿಕ್ಕೆ ಬರ್ತಾರೆ. ನಾವು ಹಳ್ಳಿ ಒಳಗೊಂದು ಮಾತಿದೆ, ಕುರುಬರು ಹುಟ್ಟಲಿಂಗದವರು, ವೀರಶೈವ ಲಿಂಗಾತರು ಕಟ್ಟಲಿಂಗದವರು. ಇದು ಗೊತ್ತಿರ್ಬೇಕು, ಯಾವ ದಕ್ಷಿಣದಾಗಿದ್ದವರು ಭಾಳ ಪ್ರತಿಯೊಂದು ಮಾತಿಗೆ ಮಾತಾಡ್ತಿರ್ತಾರೆ. ನಾವು ವಾಸ್ತವತೆಯನ್ನು ಕಂಡುಹಿಡಿಬೇಕು, ವಾಸ್ತವತೆ ಬಗ್ಗೆ ಮಾತಾಡಬೇಕು. ಸುಮ್ಮನೆ ಯಾವುದೋ ಪವಾಡ ಸರ್ ಅಲ್ಲಿ ಹಿಂಗಾಗ್ತದಂತ್ರಿ, ದುಬು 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 ಹೋಗುದೆ. ಅಲ್ಲಿ ಅದಕ್ಕೂ ಹೋದ್ಕೊಳ್ಳಿ ಮಕ್ಕಳ ಕೊಡ್ತಾರೆ ಅಂದ್ಕೊಳ್ಳಿ, ಅಲ್ಲಿ ದುಬು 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 ಹೋಗುದೆ. ಇಲ್ಲೇನೋ ಪವಾಡ ನಡೀತದ್ರಿ, ಅಲ್ಲಿ ಹೋಗುದೆ. ಪವಾಡದ ಆಸರೆಯಲ್ಲಿ ನಮ್ಮ ಧರ್ಮ ಬೆಳೆಯಬಾರ್ದು. ಮೌಢ್ಯತೆಗೆ ನಮ್ಮ ಧರ್ಮ ಯಾವ ಕಾಲಕ್ಕೂ ಆಸ್ಪದ ಕೊಡಬಾರ್ದು. ಇವತ್ತು ಕ್ರಿಶ್ಚಿಯನಿಸಂ, ಇಸ್ಲಾಮಿಸಂ, ಬೌದ್ಧಿಸಂ, ಜೈನಿಸಂ ಯಾಕೆ ಬೆಳೆದು, ಜಗತ್ತಿನೊಳಗೆ ಯಾಕೆ ಹೆಚ್ಚಿಗೆ ಬೆಳೆದು ಅಂದರೆ ಅವರು ಯಾವ ಕಾಲಕ್ಕೂ ಮೂಢನಂಬಿಕೆಗಳಿಗೆ ಬೆಲೆ ಕೊಡಲಿಲ್ಲ, ಯಾವ ಕಾಲಕ್ಕೂ ಪವಾಡಗಳನ್ನು ಸೃಷ್ಟಿ ಮಾಡಲಿಲ್ಲ. ತಿರುಪತಿ ತಿಮ್ಮಪ್ಪಗೆ ಇಷ್ಟು ಜನ ಹೋಗ್ತಾರೆ, ಏನು ಪವಾಡ ಅಂತೇಳಿ ಹೋಗ್ತಾರೆ ಅಲ್ಲಿ? ನಿಮ್ಮ ಭಾವನೆ ಅಲ್ಲಿ ಹೋದ ಮೇಲೆ ಚಲೋ ಆಗ್ತದೆ, ಇದು ಭಾವನೆ. ಆದ್ರೆ ನಾವು ಮಾಡ್ತೀವಲ್ಲ, ಒಂದು ಗಡಿಗೆ ಒಳಗೆ ನೀರು ಬೇಕಾದಷ್ಟು ನೀರು ಹಾಕಿದ್ರೆ ತುಂಬುದು ಇಲ್ಲರಿ ಅಂತೇಳಿ ಒಂದು ಪವಾಡ ಮಾಡ್ತೀವಿ ನಾವು. ಜನರ ಆಕರ್ಷಣೆ ಮಾಡೋದಿಲ್ಲ. ದಯಮಾಡಿ ಅದನ್ನು ಬಿಟ್ಟು ಬಿಡಿ. ನೀತಿವಂತರಾಗಿ, ಧರ್ಮವಂತರಾಗಿ, ನಮ್ಮ ವೈಯಕ್ತಿಕ ಆಸೆ ಆಕಾಂಕ್ಷೆಗಳನ್ನು ಅದಿಮಿಟ್ಟು ಧರ್ಮದ ಕೆಲಸಕ್ಕೆ ಹೋಗು. ಧರ್ಮ ಕೆಲಸ ಮಾಡಬೇಕಾದ್ರೆ ಬ್ರಹ್ಮಚಾರಿನೇ ಆಗ್ಬೇಕಂತೇಳಿ ಎಲ್ಲಿಯೂ ಇಲ್ಲ. Halumata dharmaದಲ್ಲಿ ಯಾವ ಕಾಲಕ್ಕೂ ಸನ್ಯಾಸಿಗೆ ಮಹತ್ವ ಇಲ್ಲ ಅಂತ ತಲೆಗಿಟ್ಕೊಂಡು. ಅದು ಇವತ್ತಿನ ಬಗ್ಗೆ ಬಂದದ್ದು ಒಂದೆರಡು ಕೆಲವೊಂದು ವಿಷಯಗಳದಾವ, ಅದ್ರ ಪ್ರಕಾರ ನಾವು ಹಂಗೆ ಮಾಡಬೇಕು ಅಂತ ಹೇಳಿ ನಾವು ಬರ್ತಾ ಇದ್ದೇವೆ. ಹಿಂದಿನ ಕಾಲಾಂತರ ಸಾವಿರಾರು ವರ್ಷಗಳನ್ನು ನೋಡಿದರೂ ಕೂಡ ಅದು ಇಲ್ಲ. ಅದಕ್ಕೆ ನಾವು ಇವತ್ತು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಯಾವುದೇ ನಾವು ಇತಿಹಾಸದಲ್ಲಿ ತಗೊಂಡ್ರೂ ಕೂಡ ಕುರುಬರಷ್ಟು ಶ್ರೇಷ್ಠರು, ಕುರುಬರಷ್ಟು ನೀತಿವಂತರು, ಕುರುಬರಷ್ಟು ಭಕ್ತಿಭಾವದವರು ಜಗತ್ತಿನಲ್ಲಿ ಯಾರೂ ಇಲ್ಲ. ಭಾಳಷ್ಟು ಹಳ್ಳಿಗಳಲ್ಲಿ ನೋಡ್ತಿರ್ಬೋದು ನಾವು, ಭಾಳಷ್ಟು ಸುಂದರವಾಗಿ ನಾವು ಅದನ್ನು ಆ ಭಕ್ತಿಯನ್ನು ನಾವು ಪ್ರದರ್ಶನ ಮಾಡ್ತೀವಿ. ದೇವರನ್ನೇ ಹುಟ್ಟಿಸಿಕೊಟ್ಟವರು ನಾವು, ಜಗತ್ತಿಗೆ ದೈವತ್ವವನ್ನು ಕೊಟ್ಟವರು ಕುರುಬರು ಅನ್ನೋದನ್ನು ಮೊದಲು ತಿಳ್ಕೊಳ್ರಿ. ಯಾವ ಧರ್ಮದವರು ಕೊಟ್ಟಿಲ್ಲ ಈ ಜಗತ್ತಿನಲ್ಲಿ.
33 ಕೋಟಿ ಗುರುಗಳ ದೇವತೆ ಅಂತ ಹೇಳ್ತಾರೆ. ಇವತ್ತಿನ ಜನ ಹೇಳ್ತಿರ್ತಾರೆ, ಸುಮ್ಮನೆ ಓಡಾಡಿ ಹೇಳ್ತಿರ್ತಾರೆ. 33 ಕೋಟಿ ಜನಸಂಖ್ಯೆ, ಆಗಿನ ಕಾಲಕ್ಕೆ 13 ಕೋಟಿ ಜನಸಂಖ್ಯೆ ಇತ್ತು ನಮ್ಮ ದೇಶದಲ್ಲಿ. 33 ಕೋಟಿಗಳ ಜನಸಂಖ್ಯೆ ಯಾರು ತಂದ್ರು ಅಂದ್ರೆ ಇವರೆಲ್ಲರನ್ನೂ ಕೂಡ ಆಶೀರ್ವಾದ ಮಾಡಿದವರು ಯಾರಾದರೆ ಕುರುಬರು. ಕುರುಬರು ಇವತ್ತೇ ಒಂದು ಕಲ್ಲಿಗೆ ಇವತ್ತು ಅರಿಶಿಣ ಹಚ್ಚಿಬಿಟ್ರೆ ಅವ ಮುಂದಿನ ವರ್ಷ ಮತ್ತೆ ವಾಪಸ್ ಬರೋದ್ರಾಗ ಅದೊಂದು ದೇವ್ರ ಗುಡಿಯಾಗಿರ್ತದೆ. ನಾನು ಜಗತ್ತನ್ನ ಹೇಳ್ತೀನಿ, ಎಷ್ಟು ಜನ ಇದ್ರಪ್ಪ ಇವತ್ತು ಬೇರೆ ಬೇರೆ ಧರ್ಮದವ್ರು, ನಾ ದೊಡ್ಡವ, ನಾ ಪೀರ, ನಾವೇ ಅಂತ ಅನ್ಕೊಂಡು ಏ ದೊಡ್ಡ ಅಂತ ಹೇಳ್ಕೊಂತ ಅಡ್ಡಾಡ್ತಿರಲ್ಲ, ಪಲ್ಲಕ್ಕಿ ಮೇಲೆ ಕುಂತು ಮೆರವಣಿತಿರಲ್ಲ, ಇವತ್ತ ಜೀವಂತ ಹೆಣಗಳ ಮೆರವಣಿಗೆ ಮಾಡ್ತಾ ಇದ್ದಿರಲ್ಲ, ನೀವು ಕೂಡ ಒಂದಾನೊಂದು ಸಾಲಕ್ಕೆ ಕುರುಬರಾಗಿದ್ದೀರಿ ಅನ್ನೋದನ್ನ ನೆನಪಿಟ್ಟುಕೊಂಡು ನೀವು ಮುಂದಿನವರಿಗೆ ಭಾಷಣ ಮಾಡೋದಾಗಲಿ ಮುಂದಿನವರಿಗೆ ಉಪದೇಶ ಮಾಡೋದಾಗಲಿ ಕಲ್ತ್ಕೊಳ್ರಿ. ಕುರುಬರು ಹಂಗೆ ಯಾವ ಮೋಸ ಮಾಡಿಲ್ಲ ಇನ್ನುವರೆಗೆ. ಆದ್ದರಿಂದ ನಮ್ಮ ಪ್ರಭಾವ, ಕುರುಬರ ಪ್ರಭಾವ ಇವತ್ತು ಭಾರತ ದೇಶ ಬಂದೆಲ್ಲ ಜಗತ್ತಿನಲ್ಲಿ ಹುಟ್ಟಿದಂಥ 4200 ಮತಗಳ ಏನು ಸಂಸ್ಥಾಪನೆ ಆಗಿದಾವ, ಇವೆಲ್ಲ ಮತಸ್ಥರ 100ಕ್ಕೆ 90% ಅವರೆಲ್ಲರೂ ಕುರುಬರೇ ಆಗಿದ್ದಾರೆ ಅನ್ನೋದನ್ನು ನಾನು ಹಾಲುಮತ ಸನಾತನ ಧರ್ಮದಲ್ಲಿ ಬರೆದಿದ್ದೀನಿ, ಬಹಳ ಆಧಾರ ಸಹಿತವಾಗಿ ಕೊಟ್ಟಿದ್ದೀನಿ. ಶಿವನ ಲಿಂಗದ ಬಗ್ಗೆ ನಾನು ಶಿವಲಿಂಗ ಪುಸ್ತಕ ಓದ್ರಿ, ಲಿಂಗದ ಪರಿಕಲ್ಪನೆ ಎಲ್ಲಿಂದ ಬಂತು, ಎಲ್ಲಿಂದ ಇವತ್ತು ನಮ್ಮ ಭಾರತ ಒಂದೇ ಅಲ್ಲ, ಕರ್ನಾಟಕದ ಈಗ ಬಸವಣ್ಣ ನಮಗೆ ಲಿಂಗ ಮಾಡಿದರು ಅಂತ ಇವರೆಲ್ಲ ಹೇಳ್ತಾರೆ, ಬೊಗಳೆ ಬಿಡ್ತಾರೆ. ಬಟ್ 6000 ವರ್ಷಗಳ ಹಿಂದೆ ಇವತ್ತು ನಾವು ಲಿಂಗ ಕಟ್ಕೋತಿದ್ದೆವು. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುಮಾರು 30-40 ದೇಶಗಳಲ್ಲಿ ಇವತ್ತು ಲಿಂಗ ಮಂದಿರಗಳದಾವ, ಅದರ ಫೋಟೋಗಳನ್ನು ನಾನು ಕೊಟ್ಟಿದ್ದೀನಿ. ಹಾಗಾದ್ರೆ ಅವು ಎಲ್ಲಿಂದ ಬಂದು ಹಂಗಾದ್ರೆ? ಏನು ಇವರೇ ಹೋಗಲ್ಲಿ ಕಟ್ಸಿದ್ರು? ದಯಮಾಡಿ ಸರ್ವಶ್ರೇಷ್ಠ ಅಂದ್ರೆ halumata dharma. ಆ ಹಾಲುಮತ ಧರ್ಮದ ಗುರುಗಳು ಯಾರು ಇದ್ರಪ್ಪ ಅಂದ್ರೆ ಅವರು ಸರ್ವಶ್ರೇಷ್ಠವೇ ವಿನಃ ಇವತ್ತಿನ ಕಾಲಕ್ಕೆ ಏನಲ್ಲ ನಾಟಕವಾಗಿ ಡಾಂಬಿಕವಾಗಿ ಏನು ದೊಡ್ಡ ದೊಡ್ಡ ಕೋಟಿಗಟ್ಟಲೆ ಇರುವಂಥ ಕಾರ್ನಲ್ಲಿ ಏನು ಅಡ್ಡಾಡ್ತಾರಲ್ಲ ಇವರು ಆಡಂಬರಿ ಶೂರರು, ಇಂಥವ್ರು ಯಾವ ಕಾಲಕ್ಕೂ ಸ್ವಾಮಿಗಳಲ್ಲ ಅನ್ನೋದನ್ನು ನಾನು ಇವತ್ತು ಸ್ಪಷ್ಟವಾಗಿ ವೇದಿಕೆ ಮುಖಾಂತರ ಹೇಳ್ತೇನೆ. ಮುಂದಿನ ದಿನಮಾನಗಳಲ್ಲಿ ಅವರು ತಮ್ಮ ಆಡಂಬರಗಳನ್ನು ಕಡಿಮೆ ಮಾಡಿ ನಮ್ಮ ಕುರುಬರ ಮೇಲೆ ತಮ್ಮ ದಬ್ಬಾಳಿಕೆಯನ್ನು ನಿಲ್ಲಿಸ್ತೀರಿ ಅಂತ ಅನ್ನುವಂಥ ಎಲ್ಲ ಸ್ವಾಮೀಜಿಗಳು ನಾನು ಕೇಳ್ತಿದ್ರು, ಸರ್ ಇಷ್ಟೆಲ್ಲ ಅಂತೇಳಿ ನಿಮ್ಮದೇ Dharma granth ಇಲ್ಲ ಅಂತೇಳಿ. ನಮ್ಮ ಸುಮಾರು 5-6 ವರ್ಷದಿಂದ ನಾನು ಕೇಳ್ತಾ ಇದ್ರು. ವೀರಶೈವ ಮಠಾಧೀಶರು ಕೇಳ್ತಾಯಿದ್ರು, ಲಿಂಗಾಯತ ಮಠಾಧೀಶರು ಕೇಳ್ತಾ ಇದ್ರು, ಜೈನ್ ಮಠಾಧೀಶರು ಕೇಳ್ತಾ ಇದ್ದಾರೆ ನನಗೆ. ನಾನೆಲ್ಲ ಬರಿತೀನಿ, ಅದು ಕಾಲ ಬರಬೇಕು ಬರಿತೀನಿ ಅಂತ ಹೇಳಿ ಬರ್ದೀನಿ. ಇವತ್ತು ಅದನ್ನು ಹೆಂಗೆ ಕೊಟ್ಟಿದ್ದೇನೆ, ಸುಪ್ರೀಂ ಕೋರ್ಟದ ಗೈಡ್ಲೈನ್ ಪ್ರಕಾರ. ನಾಳೆ ಯಾರ ಒಂದು ಕೋರ್ಟಿಗೆ ಹೋದರೂ ಕೂಡ ಸುಪ್ರೀಂ ಕೋರ್ಟ್ ಗೈಡ್ಲೈನ್ ಪ್ರಕಾರ ಈ Dharma granth ಬರ್ದಿದ್ದೀನಿ ನಾನು. ಇದು ವೀರಶೈವರಿಗೆ ಇವತ್ತು Dharma granth ಇಲ್ಲ.
ಲಿಂಗಾಯತರಿಗೆ Dharma granth ಇಲ್ಲ. ಕಾರಣ, ಆ ಧರ್ಮದ ವ್ಯಾಖ್ಯಾನದಲ್ಲಿ ಅವರ ಗ್ರಂಥಗಳು ಇಲ್ಲ. ವಚನಗಳು Dharma granth ಆಗ್ಲಿಕ್ಕೆ ಸಾಧ್ಯನಿಲ್ಲ. ಕಲ್ಪಿತ ಕಥೆಗಳು Dharma granth ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಸಂಸ್ಕೃತಿ, ಕುರುಬರ ವೇಷಪಾಲಕರ ಸಂಸ್ಕೃತಿ ಆಧಾರಗಳನ್ನು ಇಟ್ಕೊಂಡು ನಾನು ಬರೆದಿದ್ದೀನಿ. ಇವತ್ತೆಲ್ಲ 10 ವರ್ಷಕ್ಕೆ ನೀವು ಕೋರ್ಟಿಗೆ ಹೋದರೂ ಕೂಡ ಇದು Dharma granth ಅಂತ ಮಾನ್ಯತೆ ಆಗ್ತದ. ಎಲ್ಲಿವರೆಗೆ ಇದು ಮಾನ್ಯತೆ ಆಗ್ತದ? ಅದು ಜಗತ್ತಿನಲ್ಲಿ ಏನಪ್ಪಾ ಅಂದ್ರೆ ಮತ್ತೆ ಏನ ಕುರುಬರಿಂದ ಹೊರಗೆ ಒಡೆದು ಹೋಗಿದ್ರಲ್ಲ ಇವತ್ತ, ಈಗೇನು ಬಹಳಷ್ಟು ಒಡೆದು ಹೋಗಿದ್ದಾರೆ ಕುರುಬರಿಂದ, ಅವರೆಲ್ಲರೂ ಮತ್ತೆ ಬಂದು ಹಾಲ್ಮತದಲ್ಲಿ ನಾ ಮೂಲಭೂತಕ್ಕೆ ಬರ್ತಾರೆ ಅನ್ನುವಂಥ ಆಶೆಯನ್ನು ನಾನು ಇಟ್ಟುಕೊಂಡು ನಾನು ಸಾಯುವವರೆಗೆ ಅದಕ್ಕೆ ಬೆಲೆ ಇರಲಿಲ್ಲ, ಇರದೇ ಇರ್ಬೋದು. ಇವತ್ತು ಬೈಬಲ್ ಆಗಲಿ, ನಿಮಗೆ ಕುರಾನ್ ಆಗಲಿ, ಅವರು ಬರೆದಾಗ ಅವ್ರಿಗೂ ವಿರೋಧಿಗಳಿದ್ದರು, ನಮಗೂ ವಿರೋಧಿಗಳದಾರೆ. ಭಾಳ ಜನ ಹೇಳಿದ್ರು, ಇಲ್ರಿ ನೀವು ಬರಿಬಾರ್ದ್ರಿ, ಗುರುಗಳ ಮಾತ್ರ ಬರಿಬೇಕ್ರಿ ಅಂತಂದ್ರು ನನಗೆ. ಹೌದಪ್ಪ, ಗುರುಗಳಿದ್ದವನು ಜ್ಞಾನಿ ಇರ್ಬೇಕಲ್ಪ ಮೊದಲ, ಅವನಿಗೆ ಜ್ಞಾನ ಬೇಕಲ್ಲ, ವ್ಯವಹಾರಿಕ ಜ್ಞಾನ ಬೇಕು, ಜಗತ್ತಿನ ಜ್ಞಾನ ಬೇಕು, ಧರ್ಮದ ಜ್ಞಾನ ಬೇಕು. ಇವರಿಗೊಂದು ಪೇಜ್ ಕೊಟ್ಬಿಟ್ರೆ ಅದನ್ನು ಸರಳವಾಗಿ ಅದನ್ನು ಹೇಳಲಿಕ್ಕೆ ಬರಲಾರ್ದಂಥ ನಮ್ಮಲ್ಲಿ ಗುರುಗಳಿದ್ದಾರೆ. ದಯಮಾಡಿ ಇಲ್ಲಿದ್ದವ್ರ ಬಗ್ಗೆ ಯಾಕೆ ತಿಳ್ಕೊಳ್ಳಿಕ್ಕೆ ನಾನು ನೇರವಾಗಿ ನಾನು ಮಾತಾಡ್ತೇನೆ. ಯಾಕಂತಂದ್ರೆ ಸುಮ್ಮನೆ ನಮ್ಮ ಹೆಸರು ಹೇಳ್ಕೊಂಡು ನಾವು ಗುರುಗಳ್ರಿ ಗುರುಗಳು, ಅರೇ ಗುರುಗಳ್ರಿ ತಗೊಂಡು ಏನು ಮಾಡಿದ್ರು ನಮ್ಗೆ? ನಿಮ್ಮಲ್ಲಿ ಏನು ನೈತಿಕತೆ ಅದೇ ಅದ, ನೀವು ಏನು ಇತಿಹಾಸ ಪಡೆದಿದ್ರಿ, ನೀವೇನು ಕುರುಬರ ಬಗ್ಗೆ ಅಧ್ಯಯನ ಮಾಡಿದಿರಿ, ಅಧ್ಯಯನ ಮಾಡಿದ್ದನ್ನು ಓದಿದಿರಿ. ಸರಿಯಾಗಿ ಒಂದು ಪೇಜ್ ಓದ್ಲಾಕ್ ಬರ್ಲಾರ್ದವರು ನಾವು ಗುರುಗಳಂತ ಹೇಳ್ಕೊಂತ ಅಡ್ಡಾಡ್ತಾರೆ ಇವತ್ತು ದೇಶನಾಗ. ಅಂಥವ್ರ ಬಗ್ಗೆ ಭಾಳ ಹುಷಾರಾಗಿರ್ಬೇಕು ತಾವು. ಅಂಥವ್ರಿಗೆ ಬೆಲೆ ಕೊಟ್ರಿ ಅಂದ್ರೆ ನಿಮ್ಮ ಬೆಲೆ ಕಡಿಮೆ ಆಗತ್ತೆ. ಅದಕ್ಕೆ ಜ್ಞಾನಿಗಳು ಜ್ಞಾನವಂತರಾಗಿ ಮಾತಾಡಬೇಕು, ಜ್ಞಾನಿಗಳು ಜ್ಞಾನದ ಅರ್ಥವನ್ನು ತಿಳ್ಕೊಳ್ಳೋದು ಮಾತಾಡಬೇಕು. ಸುಮ್ಮನೆ ಯಾರ ಹೇಳ್ತಾರಂದ್ರೆ ಎಲ್ಲ ಸ್ವೀಕಾರ ಮಾಡೋದಲ್ಲ. ಹಳ್ಳಿ ಒಳಗೊಂದು ಮಾತು ಹೇಳ್ತಾರೆ, ರಸ್ತೆದಾಗ ಬಿದ್ದಂಥ ಕಲ್ಲುಗಳನ್ನು ಉಡಿಯಾಗ ಹಾಕೊಂಡ್ಬಿಟ್ರೆ ಉಡಿ ಹರಿದು ಹೋಗ್ತದ ಅಂತ ಹೇಳಿದ್ರು. ಹಳ್ಳಿಯವ್ರು ಹೇಳ್ತಿರ್ತಾರೆ, ಸಿಕ್ಕ ಸಿಕ್ಕ ಕಲ್ಲುಗಳನ್ನು ನಾವು ಹಾಕೊಂಡ್ರೆ ಸಿಕ್ಕ ಸಿಕ್ಕ ಕಥೆಗಳನ್ನು ಹೇಳ್ಕೊಂಡು ನಾವೆಲ್ಲ ಅದನ್ನು ಸ್ವೀಕಾರ ಮಾಡಿದ್ರೆ ನಮ್ಮ ತಲೆ ಜಿಡ್ಡಾಗಿ ಹೋಗ್ತದೆ, ನಮ್ಮ ಧರ್ಮ ಹಾಳಾಗಿ ಹೋಗ್ತದೆ. ಆ ಧರ್ಮವನ್ನು ಹಾಳಾಗದಂತೆ ನಾವು ನೋಡ್ಕೋಬೇಕು ಅನ್ನುವಂಥ ಮಾತನ್ನು ಇವತ್ತು ದಿವಸ ಕರೆ ಕೊಡ್ತೀನಿ. ನಾನು ಎಲ್ಲರಿಗೂ ಜೈ ಹಾಲುಮತ.